ನಾನು ಚಾರ್ಜ್ ಈಗ ಒಂದು ವಾರ ಕೂಡ ನಮಗೆ ಆಗಿಲ್ಲ. ನಾನು ಈಗ ಐದನೇ ದಿವಸ ನಮ್ಮದು ಇದೆ ಆಫೀಸ್ನಲ್ಲಿ. ಆದರೂ ಕೂಡ ಪರಪ್ಪನ ಅಗ್ರಹಾರ ಜೈಲ್ ಬಗ್ಗೆ ಬಹಳಷ್ಟು ಸುದ್ದಿಗಳು ಮತ್ತು ಕೆಲವು ಕಾಂಟ್ರವರ್ಸಿಗಳು ಬರ್ತಾ ಇತ್ತು. ಅದಕ್ಕಾಗಿ ನಾನು ಜಸ್ಟ್ ನೋಡೋಕ್ಕೆ ಬಂದೆ, ಇಲ್ಲಿ ಏನು ಸದ್ಯಕ್ಕೆ ಏನು ವ್ಯವಸ್ಥೆ ಇದೆ, ಏನು ಇಲ್ಲಿ ನಮ್ಮ ಸಿಬ್ಬಂದಿ ಎಷ್ಟು ಜನ ಇದ್ದಾರೆ, ಸ್ಟಾಫ್ದು ಏನು ಸಮಸ್ಯೆ, ಪ್ರಿಸ್ನರ್ಸ್ದು ಕೈದಿಗಳದ್ದು ಏನು ಸಮಸ್ಯೆ, ಮತ್ತು ಬೇರೆ ಏನೇನು ಸುರಕ್ಷತೆ ದೃಷ್ಟಿಯಿಂದ ಏನೇನು ನೋಡಬೇಕು. ಸೊ ಒಂದು ನಮ್ಮ ಪ್ರಕಾರ ಪ್ರಿಲಿಮಿನರಿ ಒಂದು ನಾವು ಐಡಿಯಾ ತೊಗೊಂಡಿದ್ದೀವಿ ಏನಿದೆ. ಈಗ ಹಂತ ಹಂತವಾಗಿ ನಾವು ಕೆಲಸ ನಾವು ಈ ದಿಕ್ಕಿನಲ್ಲಿ ನಾವು ಮಾಡಬೇಕಾಗತ್ತೆ. ಮತ್ತು ನಾವೆಲ್ಲರಿಗೆ ಒಳ್ಳೆ ರೀತಿಯಿಂದ ಮತ್ತು ಒಂದು ಟೀಮ್ ಹಾಗೆ K S I S F ಆಗಲಿ, ನಮ್ಮ ಜೈಲ್ನವರು ಆಗಲಿ, ಲೋಕಲ್ ಪೊಲೀಸ್ ಆಗಲಿ, ಅವರೆಲ್ಲರೂ ಸ್ವಲ್ಪ ಕೆಲಸ ಅವರು ಮಾಡಬೇಕಾಗತ್ತೆ. ಮತ್ತು ನಾವು ಬೇರೆ ಅಕ್ರಮ ಚಟುವಟಿಕೆ ಏನಿದೆ ಅವ್ರಿಗೆ ಪೂರ್ತಿ ಕಡಿವಾಣ ಹಾಕಲಿಕ್ಕೆ ನಾವು ಅವ್ರಿಗೆ ನಿರ್ದೇಶವನ್ನು ನಾವು ನೀಡಿದ್ದೀವಿ. ಆದರೆ ನಾವು ನೋಡೋಣ ಮತ್ತು ಯಾರು ಏನಾದರೂ ತೊಡಗಿದ್ದಾರೆ. ಮತ್ತು ನಾನು ಈಗ ಹದಿನೈದು ದಿವಸ ಅದು ಟೈಮ್ ನಾನು ಕೊಟ್ಟಿದ್ದೇನೆ ಎಲ್ಲರಿಗೆ ಕೇಂದ್ರಕ್ಕೆ ಸರಿಪಡಿಸಲಿಕ್ಕೆ. ಹಾಗೆ ತಕ್ಷಣ ನಾವು ನಾಳೆಯಿಂದ ಇಲ್ಲ, ಅವ್ರಿಗೆ ಥರ್ಟಿ ಫಸ್ಟ್ ಡಿಸೆಂಬರ್ವರೆಗೆ ನಾವು ಅವ್ರಿಗೆ ಗಡುವು ಕೊಟ್ಟಿದ್ವಿ. ಏನಿದೆ ಸಿಸ್ಟಮ್ ಸ್ವಲ್ಪ ಎಲ್ಲ ಸರಿ ಮಾಡ್ಕೊಳ್ಳಿ, ಏನಾದರೂ ಲೋಪದೋಷಗಳು ಇದ್ದರೆ ಅದು ನಾವು ಸರಿಪಡಿಸೋಣ. ಆ ನಂತರ ಏನಾದರೂ ಆಗಿದ್ದರೆ ಮತ್ತು ನಾವು ಕಟ್ಟುನಿಟ್ಟಾಗಿ ಅದರ ಬಗ್ಗೆ ನಾವು ಕ್ರಮ ನಾವು ಜರುಗಿಸ್ತೀವಿ. ನಮ್ಮ ಮತ್ತು ಕೆಲವು ಕೇಸೇಜ್ ಏನಾಗಿದೆ, one fifty one cases two thousand twenty ಫೈವ್ನಲ್ಲಿ book ಆಗಿದೆ, ಎಪ್ಪತ್ತೆರಡು ಕೇಸ್ ಅದು ಚಾರ್ಜ್ ಶೀಟ್ ಆಗಿದೆ. ಅದನ್ನು ನಾವು ಸ್ವಲ್ಪ ಇನ್ವೆಸ್ಟಿಗೇಷನ್ದು ಗುಣಮಟ್ಟದ್ದು ಚೆನ್ನಾಗೇ ಆಗಬೇಕು. ಈ ಜಾಲ ನಾವು ಭೇದಿಸಬೇಕು, ಯಾವ ಕಡೆಯಿಂದ ಮೊಬೈಲ್ ಬಂತು. ಯಾಕೆಂದರೆ ಅದು ಮಾಡದೇ ಇದ್ದರೆ ಬರೀ ಕೇಸ್ ನಾವು ಹಾಕ್ಕೊಂಡು ಹೋದರೆ ಮತ್ತು ಹಾಗೆ ಚಾರ್ಜ್ ಶೀಟ್ ಆಗಿದ್ದರೆ ಅದು ಯಾವುದು ಪರಿಣಾಮ, ಯಾವುದು ಇದು ಯಾವ ಇಂಪ್ಯಾಕ್ಟ್ ಬೀಳೋದಿಲ್ಲ. ಸೊ ನಾವು ಸ್ವಲ್ಪ ಡೀಪಾಗಿ ಇನ್ವೆಸ್ಟಿಗೇಷನ್ ಮಾಡಿದರೆ ಕಿ ಯಾರ ಹೆಸರು ಮೇಲೆ ಸಿಮ್ ಕಾರ್ಡ್ ಇತ್ತು, ಸಿಮ್ ಕಾರ್ಡ್ ಏನಾದರೂ ಫೇಕ್ ಇದ್ದರೆ ಯಾವುದು ಅಂಗಡಿ ಓನರ್ ಮೇಲೆ ಆ್ಯಕ್ಷನ್ ತೊಗೊಳ್ಬೇಕು. ಈ ರೀತಿ ನಾವು ಮುಂದೆ ಕ್ರಮ ತೊಗೊಂಡಿದರೆ ಮಾತ್ರ ಒಳಗಡೆ ಇರೋವ್ರಿಗೆ ಸ್ವಲ್ಪ ತೊಂದರೆ ಆಗುತ್ತೆ. ಅಥವಾ ಯಾರು ಒಳಗಡೆ ಇದ್ದಾರೆ ಅವ್ರಿಗೆ ನಾವು ಕ ಇದು ಕಸ್ಟಡಿಲಿ ತಗೊಂಡು ಅವ್ರಿಗೆ ವಿಚಾರಣೆ ಮಾಡೋದು, ಇದು ಎಲ್ಲ ನಾವು ಮಾಡಿದರೆ ಮಾತ್ರ ಇದು ಆಗುತ್ತೆ. ಸೊ ಇನ್ವೆಸ್ಟಿಗೇಷನ್ ಕೂಡ ಒಂದು ಬಹಳ ಇಂಪಾರ್ಟೆಂಟ್ ಇದು ಅಂಗ. ಗಾಂಜಾನೇ ಬರುತ್ತೆ, ಗಾಂಜಾ ಎಲ್ಲಿಂದ ಅವ್ರಿಗೆ ಸಪ್ಲೈ ಮಾಡಿದ್ರು, ಯಾರು ಕೊಟ್ಟಿದ್ರು. ಸೊ ಇದು ಒಂದು ಫುಲ್ ನೆಟ್ವರ್ಕ್ ನಾವು ಬೆಳೆಸೋದು, ಯಾವ ಕೇಸ್ ಆಗಿದ್ರೆ ಅದು ಮಾಡಬೇಕಾಗತ್ತೆ. ಆ ನಿಟ್ಟಿನಲ್ಲಿ ನಾವು ಹೇಳಿದ್ದೀವಿ ನಮ್ಮ ಅಧಿಕಾರಿಗಳಿಗೆ, ಅವರಿಗೆ ಕಿ ಅದು ಇನ್ವೆಸ್ಟಿಗೇಷನ್ ಕೂಡ ಅದು ಸ್ವಲ್ಪ ಗುಣಮಟ್ಟದ್ದು ಅದು ಆಗಬೇಕು. ಮತ್ತು ಮುಂದೆ ಅವರಿಗೆ ಒಳ್ಳೆ ಒಂದು ತಿಂಗಳ ಇದು ಯಾವ್ಯಾವ ಕೇಸ್ ಇದೆ ಸರಿಯಾದ ರೀತಿಯಿಂದ ಸ್ವಲ್ಪ ಅದು ಮಾಡಬೇಕು. ಸೊ ನಾವು ನಾವು ನೋಡೋಣ. ಮತ್ತು ನಾನು ಎಲ್ಲ ಕಡೆ ವಿಸಿಟ್ ಮಾಡಿದ್ದೇನೆ, ಅದು ಕನ್ವಿಕ್ಟೆಡ್ ಪ್ರಿಸ್ನರ್ಸ್ದು ಆಗಲಿ, ಅಂಡರ್ ಟ್ರಯಲ್ ಪ್ರಿಸ್ನರ್ಸ್ದು ಆಗಲಿ, ವಿಮೆನ್ದು ಆಗಲಿ, ಬೇಕ್ರಿ ಆಗಲಿ, ಕೆಲವು ಕಡೆ ಒಳ್ಳೆ ಕೆಲಸ ಅವ್ರದ್ದು ಆಗ್ತಾ ಇದೆ. ಮತ್ತು ಕೈದಿಗಳು ಕೂಡ ಅವರದ್ದು ಕೆಲವು ಕುಂದುಕೊರತೆಗಳು ಹೇಳಿದ್ದಾರೆ, ನಮ್ಮ ಸ್ಟಾಫ್ ಕೂಡ ಕೆಲವು ಕುಂದುಕೊರತೆಗಳು ಹೇಳಿದ್ದಾರೆ. ಯಾಕೆಂದರೆ ವಾರ್ಡರ್ದು ಸಂಖ್ಯೆ ಈಗ ನಲ್ವತ್ತು ಪರ್ಸೆಂಟ್ ಈಗ ಕಮ್ಮಿ ಇದೆ. ಈಗ two thousand nine hundred something ಅದು ವಾರ್ಡನ್ದು ವಾರ್ಡರ್ಸ್ದು ಆ್ಯಕ್ಚುಯಲ್ ಸ್ಟ್ರೆಂತ್, ಇದು ಸ್ಯಾಂಕ್ಷನ್ ಸ್ಟ್ರೆಂತ್ ಇದೆ. ಆ್ಯಕ್ಚುಯಲ್ ಸ್ಟ್ರೆಂತ್ ಇರೋದು seventeen hundred, one thousand seven hundred something ಅದು ಇದೆ. ಸೊ ಫಾರ್ಟಿ ಪರ್ಸೆಂಟ್ದು ಕೊರತೆ ಬೀಳ್ತಾ ಇದೆ. ಸೊ ಇದು ಒಂದು ದೊಡ್ಡ ಸಮಸ್ಯೆ ಇದೆ. ಆದರೆ ನಾವು ಆ ಸಮಸ್ಯೆ ಸಲುವಾಗಿ ಕೆಲಸ ಮಾಡಬಾರ್ದು, ಅದು ಆಗಬಾರ್ದು. ನಾವೇನಿದೆ ಎಷ್ಟು ಇದು ಇದಕ್ಕೆ ನಾವು ನಮ್ಮ ಏನು ಕೆಪಾಸಿಟಿ ಮೀರಿ ನಾವು ಶ್ರಮ ವಹಿಸಬೇಕು, ನಾವು ಕೆಲಸ ಮಾಡಬೇಕು. ಸೊ ನಾವು ಅವ್ರದ್ದು ಆಲಿಸಿದ್ದಕ್ಕೆ ಆಯಿತು. ನಾವು ರಿಕ್ರೂಟ್ಮೆಂಟ್ ಬಗ್ಗೆ ಆಗಲಿ ಅಥವಾ ಅವ್ರದ್ದು ಬೇರೆ ಸರ್ವಿಸ್ ಕಂಡೀಷನ್ಸ್ ಬಗ್ಗೆ ಆಗಲಿ ಅದು ನಾವು ಸರ್ಕಾರಕ್ಕೆ ನಾವು ಮಾತಾಡ್ತೀವಿ. ಆದರೆ ನಾವು ಮೊದಲೇ ಇಲ್ಲಿ ತೋರಿಸ್ಬೇಕಾಗದ್ದಕ್ಕೆ ಒಳ್ಳೆ ರೀತಿಯಿಂದ ಅವರು ಕೆಲಸ ಮಾಡ್ತಾ ಇದ್ದಾರೆ. ಏನಾದರೂ ಸಾಧನೆ ಮಾಡಿದ ನಂತರ ನಮಗೆ ಒಂದು ಹಕ್ಕಿರ್ತದೆ ಈ ನಾವು ಸರ್ಕಾರ ಗಮನಕ್ಕೆ ತಂದು ಅವರ ಸಮಸ್ಯೆ ಬಗ್ಗೆ ಅವ್ರಿಗೆ ಒಳ್ಳೆ ಸೌಲಭ್ಯ ಕೊಡಲಿ, ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡದೆ ಸುಮ್ಮನೆ ಕೇಳಿದರೆ ಅದು ಸರಿ ಆಗಲ್ಲ. ಅದು ಕೂಡ ಅವರಿಗೆ ಹೇಳಿದ್ದೇನೆ.
ಸರ್, ಜೈಲಿನಲ್ಲಿ ನಿಷೇಧಿತ ವಸ್ತುಗಳು, ಮೊಬೈಲ್ ಸೇರಿದಂತೆ ಬೇರೆ ಬೇರೆ ವಸ್ತುಗಳು ಇತ್ತು ಸರ್. ಅಂದರೆ ಅಲ್ಲಿ ಕೈದಿಗಳು ಬಂದು ಯಾರು ಹೊರಗಡೆ ಒಳ- ಹೊರಗಡೆಯಿಂದ ತಗೊಂಡು ಹೋಗೋಕೆ ಸಾಧ್ಯ ಇಲ್ಲ. ಇಲ್ಲಿ ಏನಾದರೂ ಜೈಲಧಿಕಾರಿಗಳು, ಸಿಬ್ಬಂದಿಗಳು ಏನಾದರೂ ಶಾಮೀಲಾಗಿರುವಂಥದ್ದು ನಿಮಗೆ ಏನಾದ್ರು ಕಂಡು ಬಂತ ಸರ್? ಒಂದು ಹೊರಗಡೆ ಪರಿ ಮೇಲ್ನೋಟಕ್ಕೆ?
ಮೇಲ್ನೋಟಕ್ಕೆ.
ಇಲ್ಲ ನೋಡಿ, ಈಗ ಈಗ ಹಿಂದೆ ಏನಾಗಿತ್ತು ಅದರ ಬಗ್ಗೆ ಕ್ರಮ ಎಲ್ಲ ಜರುಗಿಸಿದ್ದಾರೆ, ಗೊತ್ತಾಯ್ತಾ? ಈಗ ಮೊನ್ನೆ ಕೆಲವು ಆರು ಮೊಬೈಲ್ ಅವರು ಸೀಜ್ ಮಾಡಿದ್ದಾರೆ. ಯಾವುದೊಂದು ಬಾತ್ರೂಮಲ್ಲಿ ಸಿಕ್ಕಿತ್ತು, ಆ ಮೊಬೈಲ್ ಇದೆ. ಈಗ ಏನಿದಕ್ಕೆ ಅದಕ್ಕೆ ನಾವು ತಗೊಳ್ಳೋ ತಿಳ್ಕೊಳ್ಬೇಕು, ಈ ಮೊಬೈಲಲ್ಲಿ ಅಲ್ಲಿ ಏನಾದರೂ ಜೈಲ್ ಅಧಿಕಾರಿ ಜೊತೆಗೆ ಏನಾದರೂ ಸಂಪರ್ಕ ಆಗಿದೆಯಾ, ವಾರ್ಡರ್ಸ್ ಜೊತೆಗೆ ಏನಾದ್ರು ಸಂಪರ್ಕ ಆಗಿದೆಯಾ, ಹೊರಗಡೆ ಯಾರ ಜೊತೆಗೆ ಸಂಪರ್ಕ ಇದೆ, ಇದು ಇನ್ವೆಸ್ಟಿಗೇಷನ್ ಸ್ವಲ್ಪ ಡೀಪ್ ಆಗಿ ಮಾಡಿದ ನಂತರ ಅದು ಗೊತ್ತಾಗೋದು. ಸೊ ಅದು ನಮ್ಮ ಪ್ರಕಾರ ಅದು ಮಾಡಬೇಕು, ನಾವು ಅವ್ರಿಗೆ ಹೇಳಿದ್ವಿ ಮಾಡೋಕ್ಕೆ. ಮತ್ತೆ ಇವರದ್ದು ಸಂಪರ್ಕದಿಂದ ನೋಡಿ, ಈಗ ಔಟರ್ ಪೆರಿಫರಿ ಈಗ ಮಾಡೋದು ಯಾರು ಕೆ ಎಸ್ ಐ ಎಸ್ F ಈಗ ಮಾಡ್ತಾ ಇದ್ದಾರೆ.
Yes sir.
ಈಗ ಗೌರ್ಮೆಂಟ್ ಆರ್ಡರ್ ಪ್ರಕಾರ ಈ ಹೊರಗಿನ ಪೆರಿಫರಿ ಮತ್ತೆ ಮುಖ್ಯ ದ್ವಾರ ಏನಿದೆ ಅದು ಕೆ ಎಸ್ ಐ ಎಸ್ ಎಫ್ದು ಕಸ್ಟಡಿಯಲ್ಲಿ ಇದೆ. ಈಗ ಯಾವ್ದು ಸಾಮಾನು ಹೋದ್ರೆ ಮುಖ್ಯ ದ್ವಾರದಿಂದ ಅಥವಾ ಹೊರಗಡೆಯಿಂದ ಹೋಗ್ಬೇಕು.
Yes sir.
So ಈಗ ಒಂದು ಏಕಪಕ್ಷೀಯವಾಗಿ ಒಂದು ಕಡೆ ಮಾತ್ರ ಇದು ಮಾಡೋಕ್ಕೆ ಅವರು ಒಳಗಡೆ ಇರ್ತಾರೆ. ಈಗ ಜೈಲ್ ವಾರ್ಡನ್ ನೀವು ಯಾವ ಹೇಳ್ತಾರೆ, ಕೈದಿಗಳು ಒಳಗಡೆ ಇರ್ತಾರೆ, ಜೈಲ್ ವಾರ್ಡರ್ಗಳು ಕೂಡ ಒಳಗಡೆ ಇರೋರು. ಈಗ ಹೊರಗಡೆದು ಗೌರ್ಮೆಂಟ್ ಆರ್ಡರ್ ಪ್ರಕಾರ ಜವಾಬ್ದಾರಿ ಮತ್ತೆ ಅಕೌಂಟಬಿಲಿಟಿ ಅದು ಬೇರೆನವರಿಗೆ ಕೊಟ್ಟಿದ್ದಾರೆ. ಸೊ ಈಗ ಏನಾದರೂ ಆಗಿದ್ರೆ ಎಲ್ಲರೂ ಹೊಣೆಗಾರ ಆಗ್ತಾರೆ. ಸೊ ನಾವೊಂದು ಬ್ಯಾಲೆನ್ಸ್ ಅಪ್ರೋಚ್ ಇಟ್ಕೊಳ್ಬೇಕಾಗತ್ತೆ. ನಾವೇ ಪಕ್ಷವಾಗಿ ಎಲ್ಲ ಜೈಲ್ ವಾರ್ಡರ್ನ ಎಲ್ಲ ಮಾಡ್ತಾ ಇದ್ದಾರೆ. ಮತ್ತೆ ಇದು ಔಟರ್ ಪೆರಿಫರಿ ಮತ್ತೆ ಮೇನ್ ಗೇಟ್ನಲ್ಲಿ ಏನೋ ಚೆಕ್ ಮಾಡ್ತಾ ಇದ್ದಾರೆ, ಎಲ್ಲ ಬ್ಯಾಗೇಜ್ ಸ್ಕ್ಯಾನರ್ ಇದೆ, ಬೆಲೆ ಮತ್ತೆ ಅದು ಏನು ಇದು ಇದೆ.
ಸರ್, ನಟ ದರ್ಶನ್ ಜೈಲೊಳಗಡೆ ಇದ್ದಾರೆ. ಸೊ ತಾವು ಭೇಟಿ ಮಾಡಿದಾಗ ಅವ್ರನ್ನೇನಾದ್ರು ಮಾತಾಡ್ಸಿದ್ರ, ಅವ್ರೇನೋ ಕುಂದುಕೊರತೆ ಏನೋ ಹೇಳ್ಕೊಂಡ್ರ ನಿಮ್ಮ ಹತ್ರ?
ಅವ್ರು ಏನು ಕುಂದುಕೊರತೆ ನಮ್ಗೇನು ಹೇಳಿಲ್ಲ, ನಾವು ಅಷ್ಟೇ ಕೇಳಿದ್ವಿ. ಅವ್ರದ್ದು ಡೇಟ್ಸ್ ಏನಿದೆ, ಹಿಯರಿಂಗ್ ಟ್ರಯಲ್ ಆಗ್ತಾ ಇದೆಯಾ, ಅದರ ಬಗ್ಗೆ ಏನು ಸಮಸ್ಯೆ ಇದೆ, ಅವರು ಯಾರಿಗೇನು ಸಮಸ್ಯೆ ಇಲ್ಲ, ಆರು ಜನ ಇದ್ದಾರೆ ಇದರಲ್ಲಿ. ಆ ನಂತರ ಈ ಹದಿನೇಳನೇ ತಾರೀಕಿಗೆ ಅವ್ರದ್ದು ಬಹುಶಃ ನೆಕ್ಸ್ಟ್ ಡೇಟ್ ಹಿಯರಿಂಗ್ ಇದೆ. ಹಿಂದಿನ ತಿಂಗಳ ಅದು ಆರನೇ ತಾರೀಕು ಒಂದು ಬಹುಶಃ ಹಿಯರಿಂಗ್ ಆಗಿದೆ. ಸೊ ಅವ್ರ ಹಿಯರಿಂಗ್ ಏನಿದೆ ಅದು ಕೇಸ್ದು ನಡೀತಾ ಇದೆ.
ಸರ್, ಇನ್ನೊಂದು
ಅಲ್ಲ ಸರ್, ಈ ಹಿಂದೆ ಅವರು ಈ ಹಿಂದೆ ಅವರು ಅಂದ್ರೆ ನಮಗೆ ಫಂಗಸ್ ಆಗಿದೆ, ಮತ್ತೊಂದು ಸಮಸ್ಯೆ ಇದೆ ಅಂತೆಲ್ಲ ಹೇಳ್ಕೊಂಡಿದ್ರು.
ಆರ್ತಿ ನಮಗೆ ಏನು ಅವರು ಇಲ್ಲ.
ಸೊ ಅದೇನಾದ್ರು ನಿಮ್ಮ ಹತ್ರ
ನಾನು ಅಲ್ಲಿ ಹೋಗಿದ್ದೆ, ನಾನು ಮಾತಾಡಿಸಿ ಆರು ಜನಕ್ಕೆ ಮಾತಾಡಿದೆ. ಅವರು ಆರ್ತಿ ನಮಗೇನು ಹೇಳಿಲ್ಲ. ಡೇಟ್ ಬಗ್ಗೆ ಕೂಡ ನಾವು ಮತ್ತೆ ಬೇರೆ ನಾನು ಸಾಮಾನ್ಯವಾಗಿ ಕೇಳಿದೆ, ಏನಾದರೂ ಇದ್ದರೆ ಹೇಳಿ, ಅವರು ಏನು ಆರ್ತಿ ಏನು ಹೇಳಿಲ್ಲ.
ಸರ್? ಇನ್ನೊಂದು ಪ್ರಮುಖವಾಗಿ ಜೈಲಿನಲ್ಲಿ
Sir, blocking ಸಿಸ್ಟಮ್ ಸರ್, ನೆಟ್ವರ್ಕ್ದು ಬ್ಲಾಕಿಂಗ್ ಸಿಸ್ಟಮ್ದು ವಾರ್ನ್ ಏನೋ ಮಾಡಿದ್ದೀರಿ ಅಂತ.
ಬ್ಲಾಕಿಂಗ್ ಸಿಸ್ಟಮ್ ನೋಡಿ, ಅದು ವಿಪರ್ಯಾಸ ಏನಿದೆ ಕಿ ನಮಗೆ ಇವತ್ತು ಮೂರ್ನಾಲ್ಕು ಮೆಸೇಜ್ ಅಲ್ಲೇ ಜೈಲಿನಲ್ಲಿ ಇದ್ದಾಗ ನಮಗೆ ಬಂತು. ಅದು ಟಿ ಸಿ ಎಲ್ನವ್ರಿಗೆ ನಾನು ಕರೆಸಿ ಅವ್ರಿಗೆ ಇವತ್ತು ಬಹಳ ತಾಕೀತು ಮಾಡಿದ್ದೇನೆ. ಇದು ನಾನು ಹದಿನೈದು ವರ್ಷ ಹಿಂದೆ ಜಾಯಿಂಟ್ ಸಿ ಪಿ Crime ಇದ್ದಾಗ ಇಲ್ಲಿ ನಾನು ಬಂದಿದ್ದೆ. ಏರ್ಟೆಲ್, ಜಿಯೋ, ಇದು ಜಿಯೋ ಇರಲಿಲ್ಲ ಆ ಟೈಮ್, ಈ ವಾಡ್ ವೋಡಾಫೋನ್ ಎಲ್ಲರಿಗೆ ಬಿ ಎಸ್ ಎನ್ ಎಲ್ ಅವ್ರು ಕರ್ಕೊಂಡು ಬಂದಿದ್ದೆ. ಆ ಟೈಮ್ ಕೂಡ ಅದೇ ಸಮಸ್ಯೆ ಇತ್ತು. ಈಗ ಸ್ವಲ್ಪ ಸುಧಾರಣೆ ಆಗಿದೆ, ಆದರೆ ಇನ್ನೂ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಪ್ರಕಾರ ಜೈಲ್ ಒಳಗಡೆ ಕೂಡ ಕವರೇಜ್ ಏರಿಯಾ ಇನ್ನೂ ಹೋಗಿಲ್ಲ. ಅದು ಅಲ್ಲಿ ಇನ್ನೂ ಸ್ವಲ್ಪ ಅಲ್ಲಿ ನಮಗೆ ಏನಿದೆ ಫೈವ್ ಟು ಟೆನ್ ಪರ್ಸೆಂಟ್ ಅದು ಸಮಸ್ಯೆ ಇನ್ನೂ ಇದೆ. ಸೊ ನಾನು ಇವತ್ತು ಅವರಿಗೆ ಹೇಳಿದ್ದೇನೆ, ಟಿ ಸಿ ಎಲ್ ಅವರು ಕೂಡ ಬಂದಿದ್ರು ಕಿ ನೀವು ಜೈಲ್ ಒಳಗಡೆ ಏನಿದೆ ಅದು ಇದು ಗುರುತಿಸಬೇಕು, ಯಾವ್ಯಾವ ಸ್ಪಾಟ್ ಇದೆ ರೀತಿ ಬ್ಲ್ಯಾಕ್ ಸ್ಪಾಟ್, ಅದು ನಾವು ಹಾಗೆ ಪರಿಹಾರ ಮಾಡಬೇಕು. ಮತ್ತು ಹೊರಗಡೆ ಏನಿದೆ ಕಿ ಒಂದು ಕಿಲೋಮೀಟರ್ ಎರಡು ಕಿಲೋಮೀಟರ್ ನಂತರ ಕೂಡ ಜನ ಅದು ಸಫರ್ ಆಗ್ತಾ ಇದ್ದಾರೆ, ಅದು ಕೂಡ ಆಗಬಾರ್ದು. ಬಹಳ ಇದೆ, ನೀವು ಫೈವ್ ಹಂಡ್ರೆಡ್ ಮೀಟರ್ ನಾವು ಇಟ್ಕೊಳ್ಳೋದು ಅರ್ಥ ಮಾಡ್ಬೋದು ಕಿ ಫೈವ್ ಹಂಡ್ರೆಡ್ ಮೀಟರ್ಸ್ವರೆಗೆ ಇಂಪ್ಯಾಕ್ಟ್ ಹೋಗ್ತಾ ಇದೆ. ಯಾಕೆಂದ್ರೆ ನೀವು ಇದು ವಾಟರ್ ಪೈಪ್ ಇಲ್ಲ ಕಿ ನೀವು ಬಂದ್ ಮಾಡಿದರೆ ಬಂದ್ ಆಗತ್ತೆ, ಇದು ವೇವ್ ಇದೆ. ಸೊ ವೇವ್ ಏನಿದೆ ಕಿ ಇದು ಸ್ವಲ್ಪ ಡಿಸ್ಟ್ರಾಕ್ಷನ್ ಇದು ಆಗೇ ಆಗತ್ತೆ. ಅದು ಹೇಳಿದಕ್ಕೆ ನೀವು ಜನ ಒಂದು ಕಿಲೋಮೀಟರ್ದಲ್ಲಿ ಕೂಡ ಜನರಿಗೆ ಸಮಸ್ಯೆ ಆಗ್ತಾ ಇದೆ, ಎರಡು ಕಿಲೋಮೀಟರ್ ದೂರದಲ್ಲಿ ಇರುವಂಥ ಜನಕ್ಕೆ ಸ್ವಲ್ಪ ಸಮಸ್ಯೆ ಆಗ್ತಾ ಇದೆ. ಸೊ ಅವರಿಗೆ ಈಗ ಹತ್ತು ದಿವಸ ಟೈಮ್ ಕೊಟ್ಟಿದ್ದೇನೆ ಅವರಿಗೆ, ನೀವು ಅವರು ಸ್ಟಡಿ ಮಾಡಿಕೊಂಡು ನೋಡಿಕೊಂಡು ಅವರು ಸ್ವಲ್ಪ ಏನಿದೆ ಅವರು ಸ್ವಲ್ಪ ನಮಗೆ ಹೇಳಬೇಕು. ಸೊ ಆ ನಂತರ ನೋಡೋಣ ಅವರು ಏನು ಹೇಳ್ತಾರೆ, ಈ ವಿಷಯ ಬಗ್ಗೆ ಕೂಡ ಎಲ್ಲ ಚರ್ಚೆ ಆಗಿದೆ.
ಸರ್ ಇನ್ನೊಂದು ಪ್ರಮುಖವಾಗಿ ಜೈಲಿನಲ್ಲಿ ಸಜಾ ಬಂದಿಗಳು ಮತ್ತು ವಿಚಾರಣೆ ದಿನ ಕೈದಿಗಳು ಇದೇನು ಬಂದಿಗಳು ಏನಿರ್ತಾರೆ ಸರ್, ಎಲ್ಲರನ್ನೂ ಒಂದೇ ಬ್ಯಾರಕ್ನಲ್ಲಿ ಗುಂಪು ಗುಂಪು ಮಾಡಿ ಏನೋ ಇದಾಗ್ತಿದೆ. ಇದರಿಂದಾಗಿ ಏನಾದ್ರು ಅಕ್ರಮಗಳು ಏನೋ ಜಾಸ್ತಿ ಆಗ್ತಿದೆಯಾ?
ಅಂದ್ರೆ ವಿಚಾರಣಾ ಕೈದಿಗಳು ಸಪ್ರೇಟು ಮತ್ತೆ ಸದಾ ಕೈದಿಗಳು ಸಪ್ರೇಟ್.
ಅಂದ್ರೆ ಬ್ಯಾರಕ್ ಬೇರೆ ಬೇರೆ ಇಲ್ಲ ಸರ್,
ಅಂದ್ರೆ ಸಪ್ರೇಟ್ ಆಗಿ ಇದ್ದಿದ್ರೆ ಈ ಏನು ಅಕ್ರಮಗಳಾಗ್ತಿದೆ ಕಡಿವಾಣ ಹಾಕೋದಕ್ಕೆ ಈಸಿ ಆಗ್ತಿತ್ತು.
ಸ್ವಲ್ಪ ಸ್ವಲ್ಪ ಕಂಟ್ರೋಲ್ ಆಗ್ತಿತ್ತು.
ಸೊ ಈ
ಮಿಕ್ಸ್ ಇದೆ ಅಂತ ಮಿಕ್ಸ್ ಇದೆ.
ನೋಡೋಣ, ಅದೆಲ್ಲ ನಮ್ಮ ಅಧಿಕಾರಿಗಳ ಜೊತೆಗೆ ಅದು ನೋಡಿ, ನಾನು ನಾಲ್ಕು ದಿವಸ ಅಷ್ಟೇ ಹಳೆ ಇದ್ದೀನಿ, ಅವರು ಇಪ್ಪತ್ತು ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ. ಸೊ ನಾನು ಎಲ್ಲ ನಮ್ಮ ಬುದ್ಧಿ ಅವರಿಗೆ ನಾಲ್ಕು ದಿವಸ ತೋರಿಸೋದು ಅದು ಕೂಡ ಸರಿ ಆಗಲ್ಲ. ಯಾಕಂದ್ರೆ ಅವರು ಕೂಡ ಒಂದು ಅನುಭವನ ಹೊಂದ್ಕೊಂಡಿದ್ದಾರೆ, ಅವರು ಇಷ್ಟು ಜನ ನಿರ್ವಹಣೆ ಮಾಡಿಕೊಂಡು ಬಂದಿದ್ದಾರೆ. ನಾವು ಅರ್ಥ ಮಾಡಬೇಕು ಕಿ ನಾಲ್ಕು ಸಾವಿರ ಏಳ್ನೂರು ಜನಕ್ಕೆ ನಿರ್ವಹಣೆ, ಕೈದಿಗಳಿಗೆ ನಿರ್ವಹಣೆ ಮಾಡೋದು ಸಾಮಾನ್ಯ ಜನ ಇಲ್ಲ ಅವರು. ಅವರೆಲ್ಲರೂ ಕೈದಿಗಳಿದ್ದಾರೆ. ಯಾರು ಒಂದು ಕ್ರೈಮ್ನಲ್ಲಿ, ಅದು ಅಂತ ಕ್ರೈಮ್ನಲ್ಲಿ ಕೋರ್ಟ್ ಅವರಿಗೆ ಈಗ ಜೈಲು ಒಳಗಡೆ ಇಟ್ಟಿದ್ದಾರೆ. ಸಣ್ಣ ಪುಟ್ಟ ಇಲ್ಲ ಕಿ ಸುಮ್ಮನೆ ಬೈದಿದ್ದಾರೆ ಅಥವಾ ಆತಿ Crime ಇಲ್ಲ. ಯಾರು ನಾವು ಕೇಳಿದರೆ ಮಾತು ಮಾತಿಗೆ ಎಲ್ಲರೂ ಹೇಳ್ತಾರೆ ಮರ್ಡರ್ನ ಮಾಡಿದ್ದೇನೆ. ನಾನು ಬಹಳ ಜನ ಕೈದಿಗೆ ಮಾತಾಡಿದ್ದೇನೆ, ನೋಡೋಕೆ ಪಾಪ ಅವರು ಬಹಳ ಇನ್ನೋಸೆಂಟ್ ಕಾಣ್ತಾರೆ. ಕೇಳಿದರೆ ಅವ್ರಿಗೆ ನಾವು ಮರ್ಡರ್ ಮಾಡಿದ್ವಿ ಹೇಳ್ತಾರೆ. ನಾವು ಹೆಚ್ಚು ಹೆಚ್ಚಾಗಲಿ ಮರ್ಡರ್ ಕೇಸ್ ಅಕ್ಯೂಸ್, ಅಲ್ಲಿ N D P S case accused, ಅಲ್ಲಿ ಅಟೆಂಪ್ಟ್ ಟು ಮರ್ಡರ್ ಅಕ್ಯೂಸ್, ಕಕೋಕಾ ಕೇಸ್ನ ಅಕ್ಯೂಸ್, ಇವರು ಎಲ್ಲ
ಇಬ್ರದ್ದು ಇತ್ತು ಸರ್, ಶಂಕಿತ ಉಗ್ರರ ಹತ್ರನೂ ಮೊಬೈಲ್ ಏನೋ
ಎಲ್ಲರೂ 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 ಎಲ್ಲ ಟೈಪ್ ಜನ. ಸೊ ನಾನೇನು ಹೇಳ್ತಾ ಇದ್ದೀನಿ, ಇಲ್ಲಿ ಪರಪ್ಪನ ಅಗ್ರಹಾರ ಜೈಲ್ ಜೈಲ್ದು ವಾರ್ಡರ್ಸ್ ಸ್ಟ್ರೆಂತ್ ಟೂ ಏಯ್ಟಿ, ಇನ್ನೂರು ಏಯ್ಟಿ ಎಂಬತ್ತು ಜನ ಅಷ್ಟೇ. ಇನ್ನೂರ ಐವತ್ತು ಎಂಬತ್ತು ಜನ ಕೂಲಿ ಕೂಡ ಅವರು ಕೋರ್ಟ್ದು ವಿ ಸಿ ಅವರೇ ನಡೆಸಬೇಕು, ಅವರು ಬೇರೆ ಇಲ್ಲಿ ರಿಜಿಸ್ಟ್ರೇಷನ್ ಅವರೇ ಮಾಡಬೇಕು, ಎಲ್ಲ ಸೇರಿ ನೂರು ಜನ ಹೋಗ್ಬಿಡ್ತಾರೆ. ಒನ್ ಏಯ್ಟಿ ಜನ ಅವ್ರಿಗೆ ಸಿಗೋದು, ಒಂದು ಶಿಫ್ಟ್ಗೆ ನಲ್ವತ್ತು ಜನ ಸಿಗ್ತಾರೆ. ಸೊ ಒಬ್ಬರು ಜನ ಏನಿದ್ದಾರೆ ಅವರು ನೂರು ಜನಕ್ಕೆ ಅವರು ಎದುರಿಸ್ಬೇಕು. ಒಬ್ಬರು ವಾರ್ಡರ್ ಒಂದು ಚಿಕ್ಕ ಬಡಗಿ ಇಟ್ಕೊಂಡು ನೂರು ಜನ ಕ್ರಿಮಿನಲ್ಗಳಿಗೆ ಎದುರಿಸ್ಬೇಕು, ಅದೊಂದು ಸಣ್ಣ ವಿಷಯ ಇಲ್ಲ. ಇದೊಂದು ನಮ್ಮ ಪ್ರಕಾರ ಬಹಳ ಒಂದು ಕಾಂಪ್ಲೆಕ್ಸ್ ಇಶ್ಯೂ ಇದೆ. ನಾವು ಅಷ್ಟು ಸುಲಭ ಸುಮ್ಮನೆ ಹೇಳಕ್ಕೆ ಸರಿ ಆಗಲ್ಲ. ಬಟ್ ಡೆಫಿನೆಟ್ಲಿ ನಾವೇನು ನಾವು ಹೇಳ್ತೀವಿ, ನಾವು ಯಾವುದು ನೆಪ ಹೇಳ ಹೇಳೋದಿಲ್ಲ. ಎಷ್ಟು ಇದೆ ನಾವು ಟ್ರೈ ಮಾಡ್ತೀವಿ ಸಿಚುವೇಶನ್ ಇಂಪ್ರೂವ್ ಆಗಬೇಕು.
ಮೊನ್ನೆ ಏನೋ ಬೀಡಿ ಸಿಗರೇಟ್ ಏನೋ ಎಲ್ಲ ಬಂದ್ ಮಾಡಿದ್ದಕ್ಕೆ ಕ್ರಮ ತಗೊಂಡಿದ್ದಕ್ಕೆ ಏನೋ ಕೈದಿಗಳೇನೋ ಇದು ಮಾಡಿದ್ರು
ಪ್ರೊಟೆಸ್ಟ್ ಮಾಡಿದ್ರು.
ಅದು ಮಾಡ್ತಾರೆ.
ಅಂತೇಳಿ.
ಅದು ನಾವು ಎಲ್ಲರಿಗೆ ಈಗ ನಾವು ಹೇಳಿದ್ದೀವಿ, ಒಳ್ಳೆ ರೀತಿಯಿಂದ ಇರಬೇಕು, ಏನಿದೆ ರೂಲ್ಸ್ ಪ್ರಕಾರ ಇರಬೇಕು. ಅವರು ಇರಲ್ಲ, ಮತ್ತು ನಾವು ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ಬೇಕಾಗದಷ್ಟೇ. ಹಾಂ.